ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಕೇಳುಗರೆ, ವೀಕ್ಷಕರೇ ಹಾಗೂ ಸಹೋದರ ಸಹೋದರಿಯರೇ, ನಮ್ಮ ವಾಟ್ಸಪ್ ಗ್ರೂಪುಗಳಲ್ಲಿ ಹಾಗೂ ಫೇಸ್ಬುಕ್ ಪೋಸ್ಟ್ಗಳಲ್ಲಿ, ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಬಹಳಷ್ಟು ವೈರಲ್ ಆದ ಒಂದು ವಿಡಿಯೋ ನೀವು ಕಂಡಿರಬಹುದು, ಗಮನಿಸಿರಬಹುದು. ಅದು ಯಾವುದೆಂದರೆ, ನಮ್ಮ ಮಂಗಳೂರು ಸಮೀಪದ ಜೋಕಟ್ಟೆಯಲ್ಲಿರುವ ಹಳೆ ಹಾಗೂ ಹೊಸ ಜಮಾಅತಿನ ಮೊಹಲ್ಲಾ ನಾಯಕರು, ಅಲ್ಲಿನ ಜಮಾಅತ್ ಕಮಿಟಿ ನೇತಾರರು ಜೋಕಟ್ಟೆ ಪರಿಸರದಲ್ಲಿ ಅನಾವಶ್ಯಕವಾಗಿ ಸುನ್ನತ್ ಜಮಾಅತಿನ ಕಾರ್ಯಕರ್ತರೆಡೆಯಲ್ಲಿ, ವಕ್ತಾರರೆಡೆಯಲ್ಲಿ ಫಿತ್ನಾ ಮಾಡಲುಂಟು ಮಾಡಿದಂತಹ ದಅವಾ ಸೆಂಟರ್ ಎಂಬ ಫಿತ್ನಾ ಸೆಂಟರ್ ಅನ್ನು ನಿರ್ನಾಮ ಮಾಡಿ ಅದಕ್ಕೆ ಬೀಗ ಜಡಿದು ಅವರನ್ನು ಹೊರದಬ್ಬಿದಂತಹ ಘಟನೆ ನೀವು ಬಹಳಷ್ಟು ವೈರಲ್ ಆದ ರೂಪದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡಿರಬಹುದು. ಅದರ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ಪಿಂಗ್ ಕಟ್ಟನ್ನು ನಿಮಗೆ ಈ ಒಂದು ಸ್ಕ್ರೀನ್ನಲ್ಲಿ ನಿಮಗೂ ವೀಕ್ಷಿಸಬಹುದು ಇನ್ಶಾ ಅಲ್ಲಾಹ್. ಕೇವಲ ಇಪ್ಪತ್ತು ಸೆಕೆಂಡು ಮಾತ್ರವಿರುವ ಆ ಒಂದು ವಿಡಿಯೋದಲ್ಲಿ ನಡೆದ ವಿಚಾರವೇನೆಂದರೆ, ಸಾವಿರಕ್ಕೂ ಮಿಕ್ಕ ಮನೆಗಳು, ವಸತಿ ಗೃಹಗಳಿರುವ ಒಂದು ಊರಾಗಿದೆ ಜೋಕಟ್ಟೆ ಪರಿಸರ. ಸುನ್ನತ್ ಜಮಾಅತಿನ ಆಶಯಾದರ್ಶದಲ್ಲಿ ಬದ್ಧರಾಗಿ ಜೀವಿಸುವಂತಹ ಮನುಷ್ಯರಾಗಿದ್ದಾರೆ ಅಲ್ಲಿ ಜೀವಿಸುತ್ತಿರುವುದು. ಮೂರು ಮಸೀದಿಗಳು ಸುನ್ನತ್ ಜಮಾಅತಿನ ಆಶಯಾದರ್ಶದಲ್ಲಿ ಅಲ್ಲಿ ಕಾರ್ಯಾಚರಿಸುತ್ತಿದೆ. ಈ ಒಂದು ಸುನ್ನಿಗಳ ಊರಿನಲ್ಲಿ ಒಮ್ಮೆಯೂ ಕೂಡ ಬಿದ್ಅತಿನ ನೂತನವಾದಿಗಳ ಕಾರ್ಯಾಚರಣೆ ನಡೆಯಬಾರದು ಎಂಬ ಕಟಿಬದ್ಧತೆಯೊಂದಿಗೆ, ಉತ್ತಮ ನಿರ್ಧಾರದೊಂದಿಗೆ ಅಲ್ಲಿನ ಮೊಹಲ್ಲಾ ಕಮಿಟಿ ಸಲಫಿಗಳನ್ನು ಬಡಿದು ಓಡಿಸುವಂತಹ, ಅವರನ್ನು ಅವರ ಆ ಒಂದು ದೈವಾ ಸೆಂಟರ್ ಎಂಬ ನೀಚ ಕಾರ್ಯಕ್ಕೆ ನಿರ್ನಾಮ ಮಾಡಿ ಅವರನ್ನು ಇಲ್ಲದೆ ಮಾಡುವಂತಹ ಒಂದು ಉತ್ತಮ ಕಾರ್ಯಕ್ಕೆ ಜೋಕಟ್ಟೆ ಪರಿಸರ ಪರಿಸರದ ಮೊಹಲ್ಲಾ ನಾಯಕರು ತೀರ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ಒಂದು ಹ್ಯಾಟ್ಸಪ್ ಅನ್ನು ನಮ್ಮ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ನ ಬಗೆಯಲ್ಲಿ ನೀಡಲು ಬಯಸುತ್ತೇನೆ. ಅಭಿನಂದನೆಗಳನ್ನು ಕೋರುತ್ತಿದ್ದೇನೆ. ಕಾರಣವೇನೆಂದರೆ, ಪ್ರಪ್ರಥಮವಾಗಿ ಈ ದೈವಾ ಸೆಂಟರ್ ಎಂಬ ನೀಚ ಸೆಂಟರ್ ಅನ್ನು, ಫಿತ್ನಾ ಸೆಂಟರ್ ಅನ್ನು ಜೋಕಟ್ಟೆ ಪರಿಸರದಲ್ಲಿ ಸ್ಥಾಪಿಸಿ ಅಲ್ಲಿ ಹಲವಾರು ಜನರನ್ನು ನಮಾಜ್ಗಾಗಿ ಆಹ್ವಾನ ಮಾಡಿ ಕರೆದು ಕೊನೆಗೆ ಅದನ್ನೊಂದು ಮಸ್ಜಿದಾಗಿ ಬದಲಾಯಿಸಿ ಹಲವಾರು ಸುನ್ನಿ ಕಾರ್ಯ ಕಾರ್ಯಕರ್ತರನ್ನು ಬ್ರೈನ್ ವಾಶ್ ಮಾಡಿ ಸಲಫಿ ನೀಚ ಆಶಯಕ್ಕೆ ಕರೆಯುವಂತಹ ಒಂದು ಪ್ಲಾನ್ ಆಗಿತ್ತು, ನಿರ್ಧಾರವಾಗಿತ್ತು ಸಲಫಿಗಳು ಅಲ್ಲಿ ಕೈಗೊಂಡದ್ದು. ಜೋಕಟ್ಟೆಯಲ್ಲಿರುವ ಹಳೆ ಹಾಗೂ ಹೊಸ ಜುಮಾ ಮಸೀದಿಗಳ ಮೊಹಲ್ಲಾ ನಾಯಕರಾಗಿರುವ ಮುಜೈನ್ ಜಕರಿ ಅವರ ನೇತೃತ್ವದಲ್ಲಿ ಜೋಕಟ್ಟೆ ಪರಿಸರದಲ್ಲಿ ಸುನ್ನಿ ಕಾರ್ಯಕರ್ತರೆಡೆಯಲ್ಲಿ ಫಿತ್ನಾ ಮಾಡಲುಂಟು ಮಾಡ ಮಾಡಿದಂತಹ ಒಂದು ದಅವಾ ಸೆಂಟರನ್ನು ಮುಚ್ಚಿಸುವಂತಹ ಒಂದು ಉತ್ತಮ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೋರುತ್ತಿದ್ದೇನೆ. ಅತ್ಯಂತ ಉತ್ತಮವಾದ ಕಾರ್ಯವಾಗಿದೆ ನೀವು ಮಾಡಿರುವುದು. ಮಾತ್ರವಲ್ಲ, ಈ ಒಂದು ವಿಡಿಯೋದ ಮೂಲಕ ಹೇಳಲಿಕ್ಕೆ ಇಚ್ಛಿಸುವುದೇನೆಂದರೆ, ಪ್ರತಿಯೊಂದು ಜಮಾಅತ್ ಕಮಿಟಿ ಈ ನಿಟ್ಟಿನಲ್ಲಿ ಮಾದರಿಯಾಗಬೇಕು. ಜೋಕಟ್ಟೆ ಜಮಾಅತಿನಂತೆ ಪ್ರತಿಯೊಂದು ಮೊಹಲ್ಲಾ ಕಮಿಟಿಯವರಲ್ಲಿ ಹೇಳುವ ಮನವಿ ಏನೆಂದರೆ, ನಾವು ವರ್ಷ ವರ್ಷ ಪ್ರತಿಯೊಂದು ವರ್ಷಗಳು ಬರುವಾಗ ಯಾವ ವಿದ್ವಾಂಸರನ್ನು, ಯಾವ ಉಸ್ತಾದರುಗಳನ್ನು ಮಸೀದಿಯಲ್ಲಿ ಸ್ಥಿರವಾಗಿ ನಿಲ್ಲಿಸಬೇಕು, ಯಾರನ್ನು ವಿನಾಕಾರಣ ಬಿಡಬೇಕು ಎಂಬ ವಿಷಯವನ್ನು ಅತ್ಯಂತ ಹೆಚ್ಚಾಗಿ ಚರ್ಚಿಸದೆ ಇಂತಹ ಸಲಫಿಗಳನ್ನು ನೂತನವಾದಿಗಳು ನಮ್ಮ ಮೊಹಲ್ಲಾ ಕಮಿಟಿಯ ಅಂಡರ್ನಲ್ಲಿ ನಮ್ಮ ಊರಿನಲ್ಲಿ ಕಾರ್ಯಾಚರಿಸುವುದಿದ್ದರೆ ಅವರೊಂದಿಗೆ ಸೈದ್ಧಾಂತಿಕವಾಗಿ ಹೋರಾಟ ಮಾಡಿ ಅವರನ್ನು ಓಡಿಸಿ ನಮ್ಮ ಪ್ರತಿಯೊಂದು ಮೊಹಲ್ಲಾಗಳನ್ನು ಸುನ್ನತ್ ಜಮಾಅತಿನ ಮೊಹಲ್ಲಾಗಳಾಗಿ ನಾವು ಮಾರ್ಪಡಿಸಬೇಕು, ಬದಲಾವಣೆಗೊಳಿಸಬೇಕು. ಮಾತ್ರವಲ್ಲ, ಪವಿತ್ರ ಕುರ್ಆನ್ ಹಾಗೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಹದೀಸ್ ವಚನಗಳು, ಮಹಾತ್ಮರ ಜೀವನಗಳು ನೋಡುವಾಗ ಅವರೆಲ್ಲರೂ ಕೂಡ ಈ ಒಂದು ಬಿದ್ಅತಿನೊಂದಿಗೆ, ನೂತನವಾದದೊಂದಿಗೆ ರಾಜಿ ಇಲ್ಲದ ಸಮರವನ್ನು ಮಾಡಿದವರಾಗಿದ್ದಾರೆ. ನಮ್ಮ ಜೋಕಟ್ಟೆಯಿಂದಲ್ಲ, ಕೃಷ್ಣಾಪುರದ ಹಾಗೂ ಕಾಟಿಪಳ್ಳದ ಪರಿಸರ ಪ್ರದೇಶಗಳಲ್ಲಿ ಈ ನೂತನವಾದಿಗಳ ಶರ್, ನೂತನವಾದಿಗಳ ಉಪಟಳ ಜಾಸ್ತಿಯಾಗುತ್ತಿದೆ. ಇವರು ಮಸ್ಜಿದುಲ್ ಮುಸ್ಲಿಮೀನ್ ಎಂಬ ಹೆಸರಿನಲ್ಲಿ ಒಂದು ಮಸ್ಜಿದನ್ನು ಕೃಷ್ಣಾಪುರ ಪರಿಸರದಲ್ಲಿ ನಿರ್ಮಿಸಿ ಫಿತನಗಳನ್ನು ಮಾಡುತ್ತಿದ್ದಾರೆ. ಇಸ್ಲಾಮಿಕ್ ಪ್ಯಾಂಪ್ಲೆಟ್ಸ್, ಇಸ್ಲಾಮಿಕ ಕರಪತ್ರಗಳು ಎಂಬ ಹಲವಾರು ನೀಚವಾದ ವಿಚಾರಗಳನ್ನು ಬರೆದು ಪ್ರತಿಯೊಂದು ಮನೆಗಳಿಗೆ ಮಂಗಳೂರು ಪರಿಸರದ ಕೃಷ್ಣಾಪುರ, ಜೋಕಟ್ಟೆ, ಕಾಟಿಪಳ್ಳ, ಸೂರಿಂಜೆ ಆ ರೂಪದಲ್ಲಿ ಕರಾವಳಿಯ ನಮ್ಮ ಹಲವಾರು ಪರಿಸರಗಳಲ್ಲಿ ಇಂತಹ ಕರಪತ್ರಗಳನ್ನು ವಿತರಿಸಿ ಅವರ ನೀಚವಾದ ಸಲಫಿ ಆದರ್ಶವನ್ನು, ಸಲಫಿ ಆಶಯಗಳನ್ನು ಸುನ್ನತ್ ಜಮಾಅತಿನ ವಕ್ತಾರರೆಡೆಯಲ್ಲಿ ಬಿತ್ತರಿಸುತ್ತಿದ್ದಾರೆ. Eight seven double two six five four seven eight three ಎಂಬ ಒಂದು ದೂರವಾಣಿ ಸಂಖ್ಯೆಯ ಮೂಲಕ ಇವರು ಈ ಕರಪತ್ರಗಳನ್ನು ಪ್ರತಿಯೊಂದು ಮನೆಗೆ ತಲುಪಿಸುವಂತಹ ಪೋಸ್ಟ್ ಮೂಲಕವೂ ಇನ್ನಿತರ ಸಾಮಾಜಿಕ ಜಾಲತಾಣಗಳ ಮೂಲಕ ಅವರು ತಲುಪಿಸುತ್ತಿದ್ದಾರೆ. ಇದಕ್ಕೆಲ್ಲವೂ ಕಡಿವಾಣ ಹಾಕಬೇಕು. ಹಸುಫಾ ಪಬ್ಲಿಕೇಶನ್ ಎಂಬ ಹೆಸರಲ್ಲಿ ಇವರು ಈ ಒಂದು ಪುಸ್ತಕವನ್ನು ವಿತರಣೆ ಮಾಡು ಮಾಡುತ್ತಿದ್ದಾರೆ. ಪವಿತ್ರ ಕುರ್ಆನ್ ಹಾಗೂ ಹದೀಸುಗಳು, ಮಹಾತ್ಮರ ವಿಚಾರಗಳು ಇವರೊಂದಿಗೆ ತಹದೀರ್ ಬೇಕು, ಸಲಫಿಗಳೊಂದಿಗೆ ತರ್ಕುಲ್ ಮುವಾಲಾತ್ ಬೇಕು ಎಂಬು ಎಂಬುದನ್ನು ನಮಗೆ ಕಲಿಸಿಕೊಡುತ್ತದೆ. ಯೌಮ ತಬಿಯಲ್ಲು ಉಜೂಹುನ್ ವತಸ್ವದ್ದು ಉಜೂಹುನ್ ಫಅಮ್ಮಲ್ಲದೀನ ಅಸ್ವದ್ದತ್ ಉಜೂಹುಮ್ ಅಕಫರ್ತುಂ ಬಅದ ಈಮಾನಿಕುಂ ಫದೂಕುಲ್ ಅಜಾಬ ಬಿಮಾ ಕುಂತುಂ ತಕ್ಫುರೂನ್. ಕಿಯಾಮತ್ ದಿವಸದಲ್ಲಿ ಮಹ್ಶರ ಮಹ್ಶರ ಲೋಕದ ಭಯಾನಕತೆಯಲ್ಲಿ ಕೆಲವರ ಮುಖಗಳು ಪ್ರಕಾಶಗೊಳ್ಳುವುದು, ಕೆಲವರ ಮುಖಗಳು ಕಪ್ಪಡರುವುದು ಎಂಬ ಸೂರತುಲ್ ಆಲು ಇಮ್ರಾನ್ನ ನೂರ ಆರನೇ ಅಧ್ಯಾಯವನ್ನು ವ್ಯಾಖ್ಯಾನಿಸಿ ರಯೀಸುಲ್ ಮುಫಸ್ಸಿರಿನ್ ಖ್ಯಾತ ಕುರ್ಆನ್ ವ್ಯಾಖ್ಯಾನಗಾರರ ನಾಯಕರಾದ ಅಬ್ದುಲ್ಲಾಹ್ ಬಿನ್ ಅಬ್ಬಾಸ್ ರಲಿಯಲ್ಲಾಹು ಹೇಳುತ್ತಾರೆ, ಅನ್ ಇಬ್ನ್ ಅಬ್ಬಾಸ್ ಫಿ ಹಾದಿಹಿಲ್ ಆಯ ಕಾಲ ತಬಿಯಲ್ ವುಜೂಹ್ ಅಹ್ಲು ಸುನ್ನತಿ ವಲ್ ಜಮಾಅ ವ ತಸ್ವದ್ದು ವುಜೂಹ್ ಅಹ್ಲುಲ್ ಬಿದ್ಅತಿ ವಲ್ಲಲಾಲ. ಅಂದರೆ ಈ ಆಯತಿನಲ್ಲಿ ಮುಖ ಪ್ರಕಾಶಿಸುವರು ಎಂದು ಹೇಳಿರುವುದು ಸುನ್ನತ ಜಮಾಅತಿನ ವಕ್ತಾರರಾಗಿದ್ದಾರೆ. ಮುಖಗಳು ಕಪ್ಪಡರುವುದು ಎಂದು ಹೇಳಿರುವುದು ಅಹ್ಲುಲ್ ಬಿದಇ ವಲ್ಲಲಾಲ, ನೂತನವಾದಿಗಳ ಕುರಿತಾಗಿದೆ ಅದು ಹೇಳಿರುವುದು. ಆ ರೂಪದಲ್ಲಿ ಹದೀಸ್ ವಚನಗಳಲ್ಲಿ ಕೂಡ ನೂತನವಾದಿಗಳೊಂದಿಗೆ ಶಕ್ತವಾದ ವಿರೋಧ ಬೇಕು, ಅವರೊಂದಿಗೆ ಸಿಟ್ಟು ಬೇಕು ಎಂಬ ವಿಚಾರವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿಕೊಟ್ಟದ್ದಾಗಿ ತಫ್ಸೀರುಲ್ ಕುರ್ತುಬಿ ಎಂಬ ಕುರ್ಆನ್ ವ್ಯಾಖ್ಯಾನದ ಭಾಗ ಏಳು ಹದಿಮೂರನೇ ಪುಟದಲ್ಲಾಗಿ ಕಾಣಬಹುದು. ಆಯಿಷಾ ರಲಿಯಲ್ಲಾಹು ಅನ್ಹು ಕಾಲತ್, ಆಯಿಷಾ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಮನ್ ವಕ್ಕರ ಸಾಹಿಬ ಬಿದಅತಿನ್ ಫಕದ್ ಅಆನ ಅಲಾ ಹದ್ಮಿಲ್ ಇಸ್ಲಾಂ. ಯಾರಾದರೂ ನೂತನವಾದಿಗಳ ನೂತನವಾದಿಗಳಿಗೆ ಸಹಾಯ ಮಾಡಿಕೊಟ್ಟರೆ, ಮೊಹಲ್ಲಾಗಳಲ್ಲಿ ನೂತನವಾದಿಗಳ ದಅವಾ ಸೆಂಟರ್ಗಳನ್ನು ನಿರ್ಮಿಸುವಾಗ ಅದಕ್ಕೆ ಸಹಾಯ ಮಾಡಿಕೊಟ್ಟರೆ, ಅವರ ಕರಪತ್ರ ವಿತರಣೆ ಮಾಡುವಾಗ ಅದನ್ನು ಎದುರಿಸದೆ ಅದಕ್ಕೆ ಸಹಾಯ ಮಾಡಿಕೊಟ್ಟರೆ ಅದು ಇಸ್ಲಾಂ ಒಡೆಯಲು ಸಹಾಯ ಮಾಡಿಕೊಡುವುದಾಗಿದೆ, ಅದು ಒಮ್ಮೆಯೂ ಬಾರದು, ಅದನ್ನು ವಿರೋಧಿಸಬೇಕು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ. ಮಾತ್ರವಲ್ಲ, ಮಹಾತ್ಮರು ಕೂಡ ಈ ವಿಚಾರದಲ್ಲಿ ಹಲವಾರು ಉತ್ತಮವಾದ ನಿರ್ಧಾರಗಳನ್ನು ಕೈಗೊಂಡಿದ್ದರು. ಸುಲೈಮಾನು ತೀಮಿ ಎಂಬವರು ಅವರ ಮರ ರೋಗಶಯ್ಯೆಯಲ್ಲಿ ಮಲಗಿಕೊಂಡಿರುವಾಗ ಆ ಅತ್ತು ಬಿಟ್ಟರು, ಗಳಗಲನೆ ಅಳುವಂತಹ ಒಂದು ಸಂದರ್ಭ ಎದುರಾದಾಗ ಎದುರಿನಲ್ಲಿ ಎದುರಿನಲ್ಲಿರುವ ಜನರು ಕೇಳಿದರು, ಸುಲೈಮಾನು ತೀಮಿಯವರೇ, ನೀವು ಅಳಲು ಕಾರಣವೇನು, ಇಷ್ಟೊಂದು ಖೇದ ಪಡಲು ಕಾರಣವೇನು ಎಂದು ಅವರ ರೋಗಶಯ್ಯೆಯಲ್ಲಿ ಕೇಳಿದಾಗ ಮಹಾತ್ಮರಾದ ಸುಲೈಮಾನು ತೀಮಿ ರಲಿಯಲ್ಲಾಹನ್ನು ಆ ಪ್ರಶ್ನೆ ಕೇಳಿದವರೊಂದಿಗೆ ಹೇಳಿದ ಮಾತೇನೆಂದರೆ, ಮರರ್ತು ಅಲ ಅಲ ಕದರಿಯಿನ್ ಫಸಲ್ಲಂತು ಅಲೈಹಿ ಫಅಖಾಫು ಅನ್ ಯುಹಾಸಬನಿ ರಬ್ಬಿ ಅಲೈಹಿ. ನಾನೊಮ್ಮೆ ಕದರಿ ಎಂಬ ನೂತನವಾದಿಯೊಂದಿಗೆ ಸಂಚಾರ ನಡೆಸುತ್ತಿದ್ದಾಗ, ನಡೆದುಕೊಂಡು ಹೋಗುತ್ತಿದ್ದಾಗ ಅವನಿಗೆ ನಾನು ಸಲಾಂ ಹೇಳಿದೆ. ಆ ಸಲಾಂ ಹೇಳಿದ ಕಾರಣದಿಂದ ಅಲ್ಲಾಹನು ನನ್ನನ್ನು ನಾಳೆ ವಿಚಾರಣೆ ಮಾಡುವನು, ಪ್ರಶ್ನಿಸುವನು, ಅದಕ್ಕಾಗಿ ಶಿಕ್ಷೆ ನೀಡುವನು ಎಂದು ನಾನು ಭಯಗೊಳ್ಳುತ್ತಿದ್ದೇನೆ ಎಂದು ಮಹಾತ್ಮರಾದ ಸುಲೈಮಾನು ತೀಮಿ ರದಿಯಲ್ಲಾಹನ್ನುರವರ ಚರಿತ್ರೆ ಇಬ್ನುಲ್ ಜೌಜಿ ತಲ್ಬೀಸ್ ಇಬ್ಲೀಸ್ ಎಂಬ ಗ್ರಂಥದ ಹದಿನಾಲ್ಕನೇ ಪುಟದಲ್ಲಿ ನಮಗೆ ಕಲಿಸಿಕೊಡುತ್ತಾರೆ. ಮಾತ್ರವಲ್ಲ, ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾ ಎಂಬ ಆ ಒಂದು ಮಹೋನ್ನತವಾದ ಸಂಘಟನೆ ಇಲ್ಲಿ ನಿರ್ಮಿಸಲು, ಇಲ್ಲಿ ಉಂಟು ಮಾಡಲು ಕಾರಣವೇ ಇಂತಹ ನೂತನವಾದಿಗಳನ್ನು ಎದುರಿಸಲು ಬೇಕಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕೇರಳದಲ್ಲಿ ಐಕ್ಯ ಸಂಘ ಎಂಬ ಅನೈಕ್ಯ ಸಂಘವು ನೂತನವಾದಿಗಳಿಂದ ಪ್ರತ್ಯಕ್ಷಗೊಂಡಾಗ ಅದನ್ನು ಎದುರಿಸಲು, ಅದನ್ನು ರಾಜಿ ಇಲ್ಲದೆ ಸಮರ ಮಾಡಲು, ಅದರೊಂದಿಗೆ ಸುನ್ನತ ಜಮಾಅತಿನ ಆದರ್ಶವನ್ನು ಹೇಳಲು ಉಂಟು ಮಾಡಿದ ಒಂದು ಮಹೋನ್ನತ ವಿದ್ವಾಂಸ ಸಭೆಯಾಗಿದೆ ಸಮಸ್ತ ಕೇರಳ ಜಮ್ಇಯ್ಯತುಲ್ ಉಲಮಾ. ಅದರ ನಾಯಕರಾದ ಪತಿ ಅಬ್ದುಲ್ ಖಾದರ್ ಉಸ್ತಾದರು ಅಂದು ನೂತನವಾದಿಗಳನ್ನು ಎದುರಿಸಲು ಜೀಪ್ ಮುಖಾಂತರ ವಾದ ಪ್ರತಿವಾದಗಳನ್ನು, ಮುಖಾಮುಖಿಗಳನ್ನು ಸಂಘಟಿಸುತ್ತಿದ್ದರು. ಮಾತ್ರವಲ್ಲ, ಪಿ ಅಂಡೋಣ ಪಿ ಕೆ ಎಂ ಬಾಕವಿ ಉಸ್ತಾದರು ನೂತನವಾದಿಗಳಿಗೆ ಎದುರಾಗಿ ಅರ್ಥಗರ್ಭಿತವಾದ ಪ್ರೌಢೋಜ್ವಲವಾದ ಪ್ರಭಾಷಣವನ್ನು ಮಾಡುತ್ತಿದ್ದಾಗ ಕೊಳೆತು ನಾರುವಂತಹ ಮೊಟ್ಟೆಗಳನ್ನು ಅಂಡೋಣ ಉಸ್ತಾದರ ಮೇಲೆ ಎಸೆಯುವುದರ ಮೂಲಕ ನೂತನವಾದಿಗಳು ಉಪದ್ರಗಳನ್ನು, ಉಪಟಳಗಳನ್ನು ಮಾಡಿದ್ದರು. ಅದೆಲ್ಲವನ್ನು ಅವರು ಲೆಕ್ಕಕ್ಕಿಡದೆ, ಅದೆಲ್ಲವನ್ನು ಅವರು ಒಂದು ದೊಡ್ಡ ವಿಷಯವಾಗಿ ಕಾಣದೆ ಎಲ್ಲದಕ್ಕೂ ಅವರು ಸುನ್ನತ್ ಜಮಾಅತ್ ಮೇಲೆಯಾಗಿ ಕಂಡರು. ಆದುದರಿಂದ ಜೋಕಟ್ಟೆಯ ಆ ಮೊಹಲ್ಲಾ ನೇತಾರರು ದೈವಾ ಸೆಂಟರ್ ಎಂಬ ಫಿತ್ನಾ ಸೆಂಟರ್ ಅನ್ನು ಮುಚ್ಚಿಸುವಲ್ಲಿ ಯಶಸ್ವಿಯಾದ ವಿಚಾರವಾಗಿ ಈ ಒಂದು ಒಫಿಷಿಯಲ್ ಚಾನೆಲ್ ಮುಖಾಂತರ ನಾವು ನಿಮಗೆ ಪ್ರತ್ಯೇಕವಾದ ಹ್ಯಾಟ್ಸಪ್ ಅನ್ನು ನೀಡುತ್ತಿದ್ದೇವೆ, ಅಭಿನಂದನೆಗಳನ್ನು ಕೋರುತ್ತಿದ್ದೇವೆ. ಇನ್ನೂ ಕೂಡ ಜೋಕಟ್ಟೆ ಮೊಹಲ್ಲಾದಂತೆ ಇನ್ನಿತರ ಜಮಾಅತ್ ಮೊಹಲ್ಲಾಗಳು, ಇನ್ನಿತರ ಜ- ಮೊಹಲ್ಲಾ ಕಮಿಟಿಗಳು ಇನ್ನಿತರ ಊರಿನಲ್ಲಿ ಕೂಡ ಸಲಫಿಗಳನ್ನು ಎದುರಿಸುವಂತಹ, ನೂತನವಾದಿಗಳನ್ನು ಬಗ್ಗುಬಡಿಯುವಂತಹ ಕಾರ್ಯಾಚರಣೆಗಳು ಉಂಟಾಗಬೇಕು. ಎಲ್ಲದಕ್ಕೂ ಅಲ್ಲಾಹನು ನಮಗೆ ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ನಮ್ಮೆಲ್ಲರನ್ನು ಅಲ್ಲಾಹನು ಸುನ್ನತ್ ಜಮಾಅತಿನ ಆಶಯಾದರ್ಶದಲ್ಲಿ, ತತ್ವಾದರ್ಶದಲ್ಲಿ ಒಂದುಗೂಡಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.